ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಹಾಲಿನ ಪೌಡ್ರೊಳಗೆ ಯಾವ ರೀತಿ ಗುಲಾಬ್ ಜಾಮೂನ್ ಮಾಡ್ಬೋದು ಅಂತ ತೋರಿಸ್ಕೊಡಕತ್ತೇನೆ. ಹೆಚ್ಚಾಗಿ ಎಲ್ಲರೂ ಜಾಮೂನ್ ಮಾಡೇ ಮಾಡ್ತೇವೆ, ಆದ್ರೆ ಹಾಲಿನ ಪುಡಿಯಿಂದ ನಾವು ಟ್ರೈ ಮಾಡೋಕೆ ಹೋಗೋದಿಲ್ಲ, ಬರೋದಿಲ್ಲ ಬರೋದಿಲ್ಲ ಅಂದ್ಕೊಂಡು ಬಿಟ್ಬಿಟ್ಟಿರ್ತೇವೆ ಒಂದೆರಡು ಸರಿ ಟ್ರೈ ಮಾಡಿ. ನಾನು ಇವತ್ತು ಹೇಳ್ಕೊಡೋ ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಹಾಲಿನ ಪುಡಿಯಿಂದ ರುಚಿಯಾದ ಜಾಮೂನ್ನ ಮಾಡ್ಕೋಬೋದು. ಬರ್ರಿ ಹಂಗಾದ್ರೆ ಹೆಂಗೆ ಮಾಡೋದು ಅಂತ ನೋಡೋಣ. ಹಾಗೆ ಸ್ನೇಹಿತರೆ ನೋಡ್ರಿ, ಮೊದಲೇದಾಗಿ ನಾನು ಮಿಲ್ಕಿ ಮಿಸ್ಟ್ದು 200 ಗ್ರಾಮು ಹಾಲಿನ ಪುಡಿ ತೊಗೊಂಡೇನಿ. ನೀವು ಯಾವುದಾದ್ರೂ ಹಾಲಿನ ಪುಡಿನ ತೊಗೋಬೋದು, ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪುಡಿನೂ ತೊಗೋಬೋದು. ನಾನು ಇವತ್ತು ಮಿಲ್ಕಿ ಮಿಸ್ಟ್ ಹಾಲಿನ ಪುಡಿ ಒಳಗೆ ಮಾಡಿ ತೋರ್ಸತ್ತೇನೆ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಲಿನ ಪೌಡ್ರನ್ನ ಸೇರಿಸ್ಕೊಳತ್ತೇನೆ. ಇದಕ್ಕೆ ಅರ್ಧ ಲೋಟದಷ್ಟು ಮೈದಾ, ಅರ್ಧ ಲೋಟದಷ್ಟು ಚಿರೋಟಿ ರವೆ, ಇಷ್ಟು ಸೇರಿಸ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ನೀವು ಡೈರೆಕ್ಟಾಗಿ ಹಾಲಿನ ಪುಡಿಯಿಂದನ ಇದನ್ನು ಜಾಮೂನ್ ಮಾಡೋಕೆ ಹೋದ್ರೆ ಅದು ಕೈಗೆಲ್ಲ ಅಂಟ್ಕೊಳಕ್ಕೆ ಶುರು ಆಗ್ತತಿ. ಜಾಮೂನ್ ಸರಿಯಾಗಿ ಬರಬೇಕು ಅಂದ್ರೆ ನೀವು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳೇಬೇಕಾಗ್ತತಿ. ಈಗ ಒಂದು ರೌಂಡ್ ಚಂದಾಗೆ ಇದನ್ನು ನೋಡ್ರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಹಾಲನ್ನು ಸೇರಿಸ್ಕೊಳತ್ತೇನೆ. ಕಾಯಿಸಿ ಆರಿಸ್ಕೊಂಡಿರುವಂತಹ ಹಾಲು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಹಾಲನ್ನು ಸೇರಿಸ್ಕೋಬೇಕು. ಈಗ ಮೈದಾ ಹಿಟ್ಟು ಚಿರೋಟಿ ರವೆ ಹಾಕಿದ್ರೂ ಕೈಗೆ ಅಂಟ್ಕೊಳಕ್ಕೆ ಶುರು ಆಗೈತಿ. ಹಾಗೆ ಸ್ನೇಹಿತರೆ ನೋಡ್ರಿ, ನಾನು ಜಾಮೂನ್ ಹಿಟ್ಟನ್ನು ಕಲಿಸ್ಕೊಂಡಾಯಿತು. ಈ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ನಾದುವಾಗ ಕೈಗೆ ಫುಲ್ ಅಂಟ್ಕೊಳತ್ತಿತ್ತು. ಈಗ ನಾವು ರವೆ ಅದು ಹಾಕ್ಯವಲ್ಲ, ಅದು ನೆನೆಯಕ್ಕೆ ಸ್ವಲ್ಪ ನೀರಿನ ಅಂಶ ಬೇಕಾಗ್ತತಿ, ಹಾಗಾಗಿ ಗಟ್ಟಿ ಆಗೈತಿ. 1 ಕಪ್ ಹಾಲೊಳಗೆ 3/4 ಕಪ್ಪಷ್ಟು ಹಾಲು ಖಾಲಿ ಆಗೈತಿ. ಒಂದು 10 ನಿಮಿಷ ಇದನ್ನು ನಾನು ಒಂದು ಮುಚ್ಚಳ ಮುಚ್ಚಿ ನೆನೆಯಕ್ಕೆ ಬಿಡ್ತೇನೆ. ಅಂದ್ರೆ ಜಾಮೂನ್ ಟೇಸ್ಟ್ ಅನ್ನಿಸ್ತಾವು. ಹಾಗೆ ಸ್ನೇಹಿತರೆ, ಈಗ ಜಾಮೂನ್ ಹಿಟ್ಟು ನೆನೆಯುವಷ್ಟೊತ್ತಿಗೆ ನಾನು ಸಕ್ಕರೆ ಪಾಕ ಮಾಡ್ಕೊಳತ್ತೇನೆ. ಸಕ್ಕರೆ ಪಾಕ ಮಾಡ್ಕೊಳಕ್ಕೆ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತ್ತೇನೆ. 2 ಗ್ಲಾಸಷ್ಟು ನೀರಿಗೆ ಈಗ ನಾನು 1.5 ಗ್ಲಾಸಷ್ಟು ಸಕ್ಕರೆ ಸೇರಿಸ್ಕೊಳತ್ತೇನೆ. ನಿಮಗೆ ಇನ್ನೂ ಸಿಹಿಸಿಯಾಗಿರ್ಬೇಕಪ್ಪ, ಸ್ವೀಟಾಗಿರಬೇಕು ಅಂತ ನಿಮಗೆ ಅನಿಸಿದರೆ 2 ಗ್ಲಾಸಷ್ಟು ನೀರಿಗೆ 2 ಗ್ಲಾಸಷ್ಟು ಸಕ್ಕರೆನ ಸೇರಿಸ್ಕೋಬೋದು. ನಮ್ಮ ಮನೆಯೊಳಗೆ ಅಷ್ಟು ಸಿಹಿಯಾಗಿ ಇರೋದು ಇಷ್ಟಪಡೋದಿಲ್ಲ, ಮೀಡಿಯಮ್ ಆಗಿರಬೇಕು. ಹಾಗಾಗಿ 1.5 ಗ್ಲಾಸಷ್ಟು ಸಕ್ಕರೆ ಸೇರಿಸ್ಕೊಳತ್ತೇನೆ.
ನೀವು ಬೇಕು ಅಂದ್ರೆ ಏಲಕ್ಕಿ ಪುಡಿ ಸೇರಿಸ್ಕೋಬೋದು. ನಾನು ಜಜ್ಕೊಂಡಿರುವಂಥ 2 ಏಲಕ್ಕಿನ ಸೇರಿಸ್ಕೊಂಡೇನಿ. ಈಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆಳೆ ಪಾಕ ಎಲ್ಲ ಬರುವಷ್ಟು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಮೀಡಿಯಮ್ ಉರಿ ಒಳಗೆ ಒಂದು 12ರಿಂದ 15 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆಂದಾಗೆ ಕುದಿ ಬರ್ಬೇಕು ನೋಡ್ರಿ ಇದು. ಈಗ ಇದನ್ನು 12ರಿಂದ 15 ನಿಮಿಷ ಕುದಿಸ್ಕೊಳ್ಳೋನು. ಹಾಗೆ ಸ್ನೇಹಿತರೆ, 12ರಿಂದ 15 ನಿಮಿಷ ಆಯಿತು ನೋಡ್ರಿ. ಪಾಕ ಚೆಂದಾಗೆ ಕುದ್ದತಿ. ಒಂದೆಳೆ ಪಾಕ ಎಲ್ಲ ಬರೋ ಅವಶ್ಯಕತೆ ಇಲ್ಲ ಅಂತ ನಾನು ಆಲ್ರೆಡಿ ಹೇಳೇನಿ. ಈಗ ಸ್ಟವ್ನ ಆಫ್ ಮಾಡತ್ತೇನೆ. ಇಷ್ಟು ಕುದ್ರೆ ಸಾಕು ನೋಡ್ರಿ ಪಾಕ. ಟೈಮ್ ಹಚ್ಕೊಂಡು ಕುದಿಸ್ಕೊಳ್ಳೋದು ಒಳ್ಳೆಯದು. ಈ ಅಂಟು ಅಂಟು ಥರ ಆಗಿಬಿಟ್ರೆ ಏನಾಗ್ತೈತಿ, ಜಾಮೂನು ಹೀರ್ಕೊಳ್ಳೋದೇ ಇಲ್ಲ ಪಾಕನ. ಈ ಥರ ಸ್ವಲ್ಪ ನೀರಾಗೇ ಇರಬೇಕು. ಅಂಟು ಪಾಕ ಬಂದುಬಿಟ್ರೆ ಒಳಗಡೆ ಹಸಿ ಹಸಿ ಉಳಿದ್ಬಿಡ್ತಾವು ಜಾಮೂನ್ಗಳು. ಹಾಗೆ ಸ್ನೇಹಿತರೆ, ಈ ಪಾಕನ ತಣ್ಣಗಾಗಕ್ಕೆ ಇಡಬೇಕು. ನೆಕ್ಸ್ಟ್ ಜಾಮೂನ್ ಮಾಡ್ಕೊಳ್ಳೋನು. ಅಷ್ಟೊತ್ತಿಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದತಿ ನೋಡ್ರಿ. ಆಗಲೇ ಎಷ್ಟು ಕೈಗೆ ಅಂಟ್ಕೊಳತ್ತಿತ್ತು, ಈಗ ಎಷ್ಟು ಗಟ್ಟಿಯಾಗೈತೆ ಅಂತ ನಿಮ್ಗೆ ಗೊತ್ತಾಗತ್ತಿರ್ಬೋದು. ತೊಂದರೆ ಇಲ್ಲ, ಗಟ್ಟಿ ಆದ್ರೂ ಶೇಪ್ ಚಲೋ ಬರ್ತಾವು. ಈಗ ಮಾಡ್ಕೊಳ್ಳೋಣ ಬರ್ರಿ ಜಾಮೂನ್ನ. ಹಾಗೆ ಸ್ನೇಹಿತರೆ, ಒಂದು ಚೂರೇ ಚೂರು ಕೈಗೆ ಎಣ್ಣೆ ಸವರ್ಕೊಂಡು ಲೈಟಾಗಿ ನಾದ್ಕೋತೇನೆ ನಾನು. ಈಗ ಒಂದೊಂದೇ ಉಂಡೆ ಮಾಡ್ಕೋತೇನೆ, ಸ್ವಲ್ಪ ಸ್ವಲ್ಪನೇ ಕೈಗೆ ಎಣ್ಣೆ ಸವರ್ಕೊಂಡು. ನೀವು ನಿಮ್ಗೆ ಯಾವ ಸೈಜ್ ಬೇಕಲ್ಲ ನೋಡ್ಕೊಂಡು ಮಾಡ್ಕೋರಿ. ನಾನು ಮೀಡಿಯಮ್ಮಾಗಿ ಮಾಡ್ಕೊಳತ್ತೇನೆ, ಪೂರ್ತಿ ದೊಡ್ಡವೂ ಅಲ್ಲ, ಪೂರ್ತಿ ಸಣ್ಣವೂ ಅಲ್ಲ. ಹಾಗೆ ಸ್ನೇಹಿತರೆ, ಈಗ ಒಂದೊಂದನ್ನು ಮಾಡ್ಕೊಂಡು ನಾನು ಸೈಡ್ ಇಟ್ಕೊಳತ್ತೇನೆ. ನೆಕ್ಸ್ಟ್ ಕೂಡ ಅದೇ ರೀತಿ ಮಾಡ್ಕೊಳತ್ತೇನೆ ನಾನು. ನಿಮ್ಗೇನಾದರೂ ಭಾಳ ಗಟ್ಟಿ ಅನ್ಸಾತತ್ತಂದ್ರೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡ್ರೆ ಸಾಕು, ಮತ್ತು ಸಾಫ್ಟಾಗಿ ಆಗ್ತೈತೆ ಹಿಟ್ಟು. ಆಮೇಲೆ ಹಿಟ್ಟು ಮೇಲೆ ಮುಚ್ಚೋದನ್ನ ಮಾತ್ರ ಮರಿಬಾರ್ದು, ಡ್ರೈ ಆಗಿಬಿಡ್ತೈತೆ ಹಿಟ್ಟು. ಅಗದಿ ಸುಲಭ. ಸ್ವಲ್ಪ ಚಿರೋಟಿ ರವೆ ಮೈದಾ ಹಿಟ್ಟು ಹಾಕಿಬಿಟ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಬರ್ತಾವೆ. ಹಾಗೆ ಸ್ನೇಹಿತರೆ ನೋಡ್ರಿ, ಇಷ್ಟು ಉಂಡೆ ಆಗಿದಾವು, ಮಾಡ್ಕೊಂಡು ಇಟ್ಕೊಂಡೇನಿ. ನಿಮಗೆ ಉಂಡೆ ಮಾಡ್ಕೋಬೇಕಾದ್ರೆ ಗಟ್ಟಿ ಆಗತ್ತವಪ್ಪ, ಶೇಪ್ ಬರವಲ್ಲು ಅನ್ಸಿದ್ರೆ ಒಂಚೂರು ಹಾಲು ಹಾಕ್ಕೊಂಡು ನಾದ್ಕೊಂಡ್ರೆ ಸಾಕು, ಮತ್ತು ಸಾಫ್ಟ್ ಆಗೇ ಆಗ್ತೈತಿ ಹಿಟ್ಟು. ಹಾಗೆ ಸ್ನೇಹಿತರೆ, ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಮೇನ್ ಏನು ನಾವು ತಿಳ್ಕೊಬೇಕಂದ್ರೆ ಫುಲ್ ಸಣ್ಣ ಉರಿ ಇಟ್ಕೊಂಡು ಎಣ್ಣೆ ಕಾಯಿಸ್ಕೋಬೇಕು. ಪೂರ್ತಿ ಉರಿ ಜೋರು ಇಟ್ಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ಜಾಮೂನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬಾರ್ದು. ಮ್ಯಾಲ ಕಲರ್ ಚೇಂಜ್ ಆಗ್ತೈತಿ, ಒಳಗೆ ಹಸಿ ಹಸಿನ ಉಳಿದು ಬಿಟ್ಟಿರ್ತಾವು. ಆದಷ್ಟು ಸಣ್ಣ ಉರಿ ಒಳಗೆ ಕಾದಿರೋಂಥ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಒಂಚೂರು ಕಾದ್ರೂ ಕಪ್ಪಾಗಿಬಿಡ್ತಾವು. ಮೇನ್ ಏನಂದ್ರೆ ಹಾಲಿನ ಜಾಮೂನ್ ಅಂತೂ ಬೇಗ ಕಲರ್ ಚೇಂಜ್ ಆಗಿಬಿಡ್ತತಿ. ಈಗ ಎಣ್ಣೆ ಕಾದತ್ತಿ, ನಾನು ಸಣ್ಣ ಉರಿ ಇಟ್ಕೊಂಡೇನಿ. ಈಗ ಬರ್ರಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋನು. ನೀವು ಡೌಟ್ ಇದ್ರೆ ಒಂದು ಸ್ವಲ್ಪ ಹಿಟ್ಟನ್ನು ಎಣ್ಣೆ ಒಳಗೆ ಹಾಕಿ ಚೆಕ್ ಮಾಡ್ಕೋಬೋದು. ಎಣ್ಣೆ ಚೆಂದಾಗೆ ಕಾದತ್ತಿ. ಬೇರೆ ಜಾಮೂನೆಲ್ಲ ಮಾಡ್ಕೋತೇವಲ್ಲ, ಅವು ನಿಧಾನವಾಗಿ ಕಲರ್ ಬರ್ತಾವು. ಆದ್ರೆ ಈ ಹಾಲಿಂದ ಏನು ಮಾಡ್ಕೋತೇವಲ್ಲ ಜಾಮೂನು, ಬೇಗ ಕಲರ್ ಚೇಂಜ್ ಆಗಿಬಿಡ್ತತಿ. ಸ್ವಲ್ಪ ಬೇಗನೆ ಚೆಂದಾಗೆ ಫ್ರೈ ಮಾಡ್ಕೊಂಡು ತೆಗೆದು ಬಿಡ್ಬೇಕಷ್ಟ. ಈ ಬರ್ಡೇ ಪಾರ್ಟಿ ಒಳಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾಡಿಕೊಡ್ಬೋದು, ಭಾಳ ಟೇಸ್ಟ್ ಇರ್ತಾವೆ. ಮಕ್ಕಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೋ ಹಾಲಿನ ಪುಡಿಯಿಂದ ಮಾಡಿರೋದ್ರಿಂದ. ಹಾಗೆ ಸ್ನೇಹಿತರೆ ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಇದಕ್ಕಿಂತ ಜಾಸ್ತಿ ಚೇಂಜ್ ಆದ್ರೆ ಮುಗೀತು, ಫುಲ್ ಹೊತ್ತಿ ಬಿಡ್ತಾವಿನ್ನು. ನಾನು ಡೈರೆಕ್ಟಾಗಿ ಪಾಕಕ್ಕೆ ಸೇರಿಸ್ಕೊಳತ್ತೇನೆ. ಪಾಕ ಆಲ್ರೆಡಿ ಮಾಡಿ ಇಟ್ಕೊಂಡೇವಿ, ತಣ್ಣಗಾಗೈತೆ ಅದು, ಹಾಗಾಗಿ ನಾನು ಡೈರೆಕ್ಟಾಗಿ ಸೇರಿಸ್ಕೊಳತ್ತೇನೆ. ನೀವು ಬಿಸಿ ಇದ್ರೆ ಸೇರಿಸ್ಕೊಳ್ಳೇಬೇಡ್ರಿ, ಯಾಕಂದ್ರೆ ಒಡ್ದಂಗೆ ಆಗಿಬಿಡ್ತಾವು. ಒಂದು ಸ್ವಲ್ಪ ಹೊತ್ತು ಜಾಮೂನೆಲ್ಲ ತಣ್ಣಗಾದ್ಮೇಲೆ ಆಮೇಲೆ ಪಾಕಕ್ಕೆ ಸೇರಿಸ್ಕೊಳ್ಳೋದು ಒಳ್ಳೇದು. ಜಾಮೂನು ಬಿಸಿ ಮತ್ತು ಪಾಕನೂ ಬಿಸಿ ಅಂದ್ರೆ ಒಡೆದು ಬಿಡ್ತಾವು. ಒಂದು ಪಾಕ ತಣ್ಣಗಿರಬೇಕು, ಜಾಮೂನ್ ಬಿಸಿ ಇರಬೇಕು. ಎರಡರಲ್ಲಿ ಒಂದು ಬಿಸಿ ಇರ್ಬೇಕಷ್ಟ ನೋಡ್ರಿ. ಎರಡೂ ಬಿಸಿ ಇದ್ಬಿಟ್ರೆ ಒಡ್ಕೊಂಡಂಗೆ ಆಕ್ಕವು. ಈಗ ನೆಕ್ಸ್ಟ್ ಬ್ಯಾಚ್ ಕೂಡ ನಾನು ಎಣ್ಣೆಗೆ ಸೇರಿಸ್ಕೊಳತ್ತೇನೆ. ನೋಡ್ರಿ, ಸೆಕೆಂಡ್ ಬ್ಯಾಚ್ನು ನಾನು ಎಲ್ಲ ಚೆಂದಾಗಿ ಫ್ರೈ ಮಾಡಿಕೊಂಡು ಈಗ ಸ್ಟವ್ ಆಫ್ ಮಾಡಿಬಿಡ್ತೇನೆ. ಇದಕ್ಕಿಂತ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ. ಸೀದಾ ಪಾಕಕ್ಕೆ ಸೇರಿಸ್ಕೊಳತ್ತೇನೆ. ಇಷ್ಟೇ ನೋಡ್ರಿ ಸ್ನೇಹಿತರೆ, ಜಾಮೂನ್ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಹಾಲಿನ ಪುಡಿಯಿಂದ ಏನು ಕೆಲಸ ಜಾಸ್ತಿ ಏನಿಲ್ಲ. ಮೇನ್ ಏನಂದ್ರೆ ಹಿಟ್ಟನ್ನು ಕಲಸ್ಕೊಳ್ಳುವಾಗ ಸ್ವಲ್ಪ ಹಾಲನ್ನು ಎಕ್ಸ್ಟ್ರಾ ಸೇರಿಸ್ಕೋಬೇಕು, ಅದು ಗಟ್ಟಿಯಾಗೇ ಆಗ್ತೈತಿ.
ಹಾಲಿನ ಪುಡಿ ಗಟ್ಟಿ ಆದ ತಕ್ಷಣ ಎಲ್ರಿಗೂ ಏನು ಅನ್ಸಕ್ಕೆ ಶುರು ಆಕತಿ, ಈ ಥರ ಗಟ್ಟಿ ಆದ್ರೆ ಇವು ಜಾಮೂನ್ ಬರೋದೇ ಇಲ್ಲ ಏನೋ ಅಂತ ಅನ್ಸಕ್ಕೆ ಶುರು ಆಕತಿ. ಖಂಡಿತ ಆ ಥರ ಏನಿಲ್ಲ, ಬಂದ ಬರ್ತಾವು ಇದೇ ಮೆಥಡ್ ಒಳಗೆ ನೀವು ಮಾಡಿದ್ರೆ. ಹಾಗೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ಇವತ್ತಿನ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಹಾಲಿನ ಪುಡಿಯನ್ನು ಬಳಸ್ಕೊಂಡು ಯಾವ ರೀತಿ ಜಾಮೂನ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟೇನೆ. ನಿಮ್ಮೆಲ್ರಿಗೂ ಇವತ್ತಿನ ನನ್ನ ಅಡುಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತಷ್ಟು ಹೊಸ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.